ಇವತ್ತು ವ್ಯಾಪಾರ ಚೆನ್ನಾಗಾಯ್ತಲ್ಲ?
ಯಾಕ್ಲ ಹಿಂಗ್ ಓಡ್ ಬರ್ತೀಯಾ? ಏನಾಯ್ತು?
ಕೃಷ್ಣ, ನಿಮ್ಮ ಅಜ್ಜಿ ಹೋಗ್ಬಿಟ್ರು ಕಣ.
ಅಜ್ಜಿ ನಡಿಯೋ.
ಚಿಕ್ಕ ವಯಸ್ಸಿನಾಗೆ ಅಪ್ಪ ಅಮ್ಮನ್ ಕಳ್ಕೊಂಡು ಹುಡುಗನ್ನ ಸಿರ್ಗ ಕಟ್ಕೊಂಡು ಸಾಕಿದ್ಲು ಆ ಕಾಳವ. ಈಗ ಅವಳು ಶಿವನ್ ಪಾದ ಸೇರ್ಕೊಂಡವಳೆ, ಇನ್ ಯಾರು ನೋಡ್ಕೋತಾರೆ ಇವನ್ನ?
ಹಂಗಂತ ನಮ್ಮ ಹುಡ್ಗನ್ ಬಿಟ್ಬಿಡಕ್ಕಾಯ್ತದ?
ಅದು ದಿಟ್ವೆ ಅನ್ನೋ.
ಯಾವ್ದಾರು ಒಂದ್ ಒಳ್ಳೆ ಹುಡುಗಿ ನೋಡಿ ಲಗ್ನ ಗಿಗ್ನ ಮಾಡಿದ್ರೆ ಅವಳೇ ಹೆಂಗೋ ಈ ಮನೆ ದೀಪ ಹಚ್ಕೊಂಡು ಹೋಯ್ತಾಳೆ.
ಅದು ಸರಿ, ಸೋದರ ಮಾವ ಅಂತ ಒಬ್ಬ ಅವನೇ, ಅವನು ಒಂದ್ ಮಾತು ಕೇಳ್ಬೇಕಲ್ವಾ?
ಲೇ, ಅವನ್ ಯಾವ ಸೀಮೆ ಸೋದ್ರ ಮಾವನ್ಲ? ಅಷ್ಟೊಂದ್ ಫೋನ್ ಮಾಡಿ ಎಣಿಗೆ ಬರ್ದ ಇದ್ದನು ಇನ್ ಲಗ್ನ ಮಾಡ್ಸಕ್ ಬಂದನಾ?
ಇರಿ ಇರಿ, ಯಾವ್ದೋ ಒಂದ್ ಕಾರ್ ಬಂತು.
ಫೋರ್ ವೀಲಿಂಗ್ ಓ ಶಿಲ್ಪೆ ಮಾಮ ಮಾಮ ಒಳ್ಳೆ ಟೈಟ್ಲ್ ಕಂಡ್ರ. ಏ ನೋಡ್ರ, ಲಾಸ್ಟ್ ಟೈಮ್ ಹೇಳ್ದಂಗೆ ಎಲ್ರು ಜೈ ಅಂತ ಹೇಳ್ಬೇಕು, ಹೇಳ್ತೀರಾ? ಎಳೆ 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 ತಗೊಳ್ರ ತಗೊಳ್ರ ತಗೊಳ್ರ. ಅಯ್ಯೋ, ಅಜ್ಜಿ ಸತ್ತು ಮೂರ್ ದಿನ ಆದ್ರೂ ಎಲ್ರು ಇನ್ನೂ ಫೀಲಿಂಗ್ ಅಲ್ಲೇ ಇದಾರೆ. ಸೀರಿಯಲ್ ಎಫೆಕ್ಟ್ ಏನೂ ಮಾಡಕ್ ಆಗಲ್ಲ. ಇಂಗ್ಲಿಷ್ ಸಿನಿಮಾ ನೋಡಿ ಕಲ್ಚರ್ ಗೊತ್ತಾಗತ್ತೆ. ಸತ್ತಾಗ ಹೆಂಗಿರ್ಬೇಕು, ಸತ್ತಾದ್ಮೇಲೆ ಹೆಂಗಿರ್ಬೇಕು, ಸಾಯಕ್ಕಿಂತ ಮುಂಚೆ ಹೆಂಗಿರ್ಬೇಕು ಅಂತ. ಅಳಿ ಕೃಷ್ಣ ಕೃಷ್ಣ
ಮಾಮ ಬಂದ್ರು ಮಾಮ.
ಮಾಮ ಅಂತ ನಾನು ಇವನೊಬ್ರಿಗೆ ಮಾವ, ಅವಶ್ಯಕರ ನಿಮ್ಗೆಲ್ರು ಮಾವನ. ನೋಡು, ಎಂಬತ್ತು ವರ್ಷದ ಮುಚ್ಚಿನ ಮಾಮ ಅಂತ ಮಾಮ ಅಂತ ಮಾಮ. ಅಜ್ಜಿ ಸತ್ತು ಮೂರ್ ದಿನ ಆಯ್ತು, ಹಾಲು ತುಪ್ಪ ಬಿಟ್ರಿ, ಚೆನ್ನಾಗಿ ವಡೆ ಪಾಯಸ ಮಾಡ್ಕೊಂಡು ತಿಂದ್ರಿ, ಇನ್ನೊಂದು ಕೂಡ್ಸ್ಕೊಂಡಿದ್ದೀರಾ? ಹಾ ಅಳೇ ಅನಾಥ್ ಅನಾಥರು ನೀನಲ್ಲಪ್ಪ, ಉಪೇಂದ್ರ ಅಲ್ಲ, ಮುನಿರತ್ನಮ್ಮು.
ಮಾಮ, ಅಜ್ಜಿ ನನ್ ಬಿಟ್ಟು ನನ್ನ ಅನಾಥ.
ಹುಡುಗಾಟ ಅಲ್ಲ ಕಣ ಇದು. ಬಂದಿರೋದು ಯಾರು? ಮುಂಗಾರು ಮಳೆ. ನಿಮ್ಮಮ್ಮ ಸತ್ತಾಗಲೇ ನನ್ ಬಾನ್ ಕರ್ದೆ, ನೀನ್ ಬಂದೇನ ನೀನು? ಆ ಅಜ್ಜಿ ಬೇರೆ ವಂಶದ ಕುಡಿಯಪ್ಪ ವಂಶದ ಕುಡಿಯ ಕಳ್ಸಲ್ಲ ಅಂದ್ಬಿಟ್ಟು ನಿನ್ಗೆ ಯೂರಿಯಾ ಕಾಂಪ್ಲೆಕ್ಸ್ ಗೊಬ್ಬರ ಹಾಕ್ಬಿಟ್ಟು ನಿನ್ ಭವಿಷ್ಯನ ತಿರುಚಿಬಿಟ್ಲು. ನೀನ್ ಅವಾಗ್ಲೇ ಬಂದಿದ್ರೆ ನೀನೆಲ್ಲೋ ಹೋಗ್ತಾ ಇದ್ದೆ ಕಣಪ್ಪ. ರೇ ಗೌಡ್ರೆ, ಹೇಳ್ರಿ ಅವನ್ಗೆ.
ಕೃಷ್ಣ, ನಿಮ್ ಮಾವ ಹೇಳ್ತಾರೆ ಸರಿ ಕಣೋ ಕೃಷ್ಣ. ಬೆಂಗಳೂರು ಹೊಂಟ್ಬಿಡೋ ಇವತ್ತೇ ಅವ್ರ ಜೊತೆಯಾಗೆ ಹೊಂಟ್ಬಿಡೋ ಕೃಷ್ಣ.
ಆ
ನಾನ್ ಬೆಂಗಳೂರಿಗೆ ಹೋಗ್ಬಿಟ್ರೆ ಇಲ್ಲಿ ಹೊಲ ಮನೆ ದನ ಕರ ಎಲ್ಲ ನೋಡ್ಕೊಳ್ಳೋರು.
ಏಯ್, ನಿಮ್ಮ ಅಜ್ಜಿ ಕೋಳಿ ಕೂಗೋದಲ್ಲ ಕಣ ಬೆಳಗಾಗೋದು. ಬೆಂಗಳೂರು ಕೋಳಿ ಕೂಗ್ತು ಅಂದ್ರೆ ಬೆಳಗಾಗೋದಲ್ಲ ಕಣೋ, ಕಲರ್ಫುಲ್ ಆಗ್ಬಿಡ್ತೀಯ ಕಾಮನ ಬಿಲ್ಲು ತರ. ರೇ ಗೌಡ್ರೆ, ಈ ಆಸ್ತಿ ಮನೆ ಮತ್ತೆ ಜಮೀನು ಅದೆಲ್ಲ ಸರಿ ಎಷ್ಟು ಕೊಡ್ತೀರಾ ಕೊಡ್ರಿ. ಹಾ ಅಳಿಮಯ್ಯ,
ಆಯ್ತು ಆಯ್ತು, ಸರಿ ಕೃಷ್ಣ.
ಮಾಮ,
ಮುಂಗಾರು ಮಳೆ ಜೊತೆ ದುನಿಯಾ ತೋರಿಸ್ತೀನಿ. ನನ್ನ ಸಾಮ್ರಾಜ್ಯಕ್ಕೆ ಸ್ವಾಗತ. ಅಭಿಮಾನಿಗಳ ಎಲ್ಲರೂ ಅಲ್ಲೇ, ಯಾರ ಹತ್ರ ಬರಬೇಡಿ. ಇಳಿಯೋ ಇಳಿಯೋ ಬಾರೋ. ಏ ಕರೆಕ್ಟಾ ನೋಡ್ಕೋ, ಡೇ ಅಂಡ್ ನೈಟ್ ಇಲ್ಲೆಲ್ಲ ಓಡಾಡ್ಬೇಕಾಗತ್ ನಾವು.
ಆ
ಹಾ ನೋಡ್ಕೊಳ್ಳೋ.
ಮಾಮ, ಇದೆಲ್ಲಿ ನಾನ್
ಅಣ್ಣ, ಯಾರಣ್ಣ ಇದು? ಏ ನೋಡ್ಕೊಳ್ರು, ಇವನು ಯುವರಾಜ, ಇವನು ಇವನು ಫುಲ್ ರೆಡಿ ಮಾಡ್ಬಿಡ್ತೀನಿ, ರೆಡಿ ಇವನು. ಬಿಸ್ನೆಸ್ ಅಲ್ಲಿ ಫ್ರೆಂಡ್ಲಿ ಆಗಿರ್ಬೇಕಪ್ಪ, ಒಂದ್ಸರಿ ಏಟ್ ಬೀಳುತ್ತೆ, ಏನು ಮಾಡಕ್ಕಾಗಲ್ಲ. ಹಲೋ ಅಜ್ಜಿ, ಹಾಯ್ ಪುಟ್ಟಿ, ಬಾರೋಳಿ ಬಾರ ಬಾರ. Enter the palace, sit up Rani. ಛೇ, Top on the table, top on the table.
ಮಾಮ, ಮಾಮ,
English ಅಲ್ಲಿ ಮೇಲ್ ಕುತ್ಕೊಂತ ಅದರ್ಥ. ಹಾ
ಮಾಮ, ಅಷ್ಟ್ ದೊಡ್ಡ ವ್ಯವಹಾರ ಅಂದ್ರೆ ಇಷ್ಟ್ ಚಿಕ್ಕ ಮನೇಲಿ ಇದೆಯಲ್ಲ ಮಾಮ.
<laughs> ಏ, ಮನೆ ಚಿಕ್ಕದಾಗಿರ್ಬೇಕು ಕಣೋ, ಕಸುಬು ದೊಡ್ಡದಾಗಿರ್ಬೇಕು. ಕಾಸಿಲ್ಲ ಅಂದ್ರೂ ಕನಸು ಕಾಣ್ಬೇಕು ಕಣೋ, ಕೈಗೆ ಸಿಗ್ತಾ ಇದ್ರು ಆಸೆ ಪಡ್ಬೇಕು. ಆಸೆಗೆ ಫೈನ್ ಇಲ್ಲ, ಕನಸಿಗೆ ಟ್ಯಾಕ್ಸ್ ಇಲ್ಲ. This is the nation of global nation, urban nation, total country of donation.
ನೀನೇನ್ ಮಾತಾಡ್ತಿದ್ಯೋ ನನ್ಗೆ ಅರ್ಥ ಆಗ್ತಿಲ್ಲ ಮಾಮ. ನೀನ್ ನಂಬ್ಕೊಂಡ್ ಬಂದ್ಬಿಟ್ಟಿವ್ನಿ, ಹಾಲಲ್ಲಾದ್ರೂ ಹಾಕು, ನೀರಲ್ಲಾದ್ರೂ ಹಾಕು. ಈಗ ಬಾಯಾರಿಕೆ ಆಗದೆ ಸ್ವಲ್ಪ ಬಾಯಿಗೆ ನೀರ್ ಹಾಕು.
Hmm drinking water. Hmm total accept. ಮನೇಲಿ ಯಾರು ಇಲ್ಲ, ನಾನೇ ತರಬೇಕು. Service water.
ಮಾಮ,
ಹ್ಮ್ ಹ್ಮ್
ಮಾಮ, ಇದ್ಯಾರು?
<laughs> ಶ್ರೀ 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 ಯುವರಾಜ, ನನ್ನ ಮಗರಾಯ.
ಮಗನ?
ಆ ಏ, ಅವ್ನ್ ತುಂಬಾ ಓದ್ತಾವನ್ ಕಣ ಅವನು.
ಏನ್ ಮಾಡ್ತಾವನ್ ಮಾಮ? ಹ್ಮ್.
ಈ ಫುಲ್ ಬಿಸಿ ಆಗ್ಬಿಟ್ಟು ಡ್ಯೂಟಿ ಮಾಡ್ತಾವನೆ.
ಅಯ್ಯೋ ಸಾರಿ ಮೇಡಮ್, ತುಂಬಾ ರಶ್.
ಪರವಾಗಿಲ್ಲ.
ಎಷ್ಟು ದೊಡ್ಡದು ಮೇಡಮ್ ನಿಮ್ದು ಮನ್ಸು ಮೇಡಮ್, ಮನ್ಸು.
ಆ
ಇನ್ನೂ ಕೆಲವು ಹೆಂಗಸರಿರ್ತಾರೆ ತುಂಬಾ ಚಿಕ್ಕದು ಮೇಡಮ್.
ಏನಂದೆ?
ಮನ್ಸು ಮೇಡಮ್, ಮನ್ಸು.
ಹ್ಮ್.
Sorry madam.
ಅಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ನನ್ ಪರ್ಸು, ನನ್ ಪರ್ಸು, ನನ್ ಸಂಬಳ ಹತ್ತು ಸಾವಿರ ರೂಪಾಯಿ ಇದ್ದಿದ್ದೆ ಅದ್ರಲ್ಲಿ.
ಎಲ್ ಕಳ್ಕೊಂಡ್ರಿ ಮೇಡಮ್?
ಅವನೇ ಅವನೇ ನನ್ ಡಿಕ್ಕಿ ಹೊಡೆದಲ್ಲ, ಅವನೇ ಕದ್ಕೊಂಡು ಹೋಗಿರ್ಬೇಕು. ನಿಲ್ಸಿ ಬಸ್ನ, ಹಿಡ್ಕೊಳ್ಳಿ ಅವನ್ನ.
ಅಯ್ಯೋ, ನಿಧಿ ಸ್ಟಾಪ್ ಅಲ್ಲ ಇಳ್ದದ ಮೇಡಮ್.
ಅಯ್ಯಯ್ಯೋ, ಹೋಯ್ತಲ್ಲಪ್ಪ ನನ್ ದುಡ್ಡು.
ಎಲ್ಲಿಟ್ಟಿದ್ರಿ ಮೇಡಮ್?
ಅದು ನನ್ ಬ್ಲೌಸ್ ಅಲ್ಲಿ ಇಟ್ಕೊಂಡಿದ್ದೆ.
ಹಾ, ಅಲ್ಲಿ ಕೈ ಹಾಕಿ ತಗೊಳ್ಳೋರ್ಗೆ ಏನ್ ಮಾಡ್ತಾ ಇದ್ರಿ?
ಅವನ ಅದಕ್ಕೆ ಕೈ ಹಾಕ್ತಾನೆ ಅಂತ ನನ್ಗೇನ್ ಗೊತ್ತಿತ್ತು?
ಅಯ್ಯಯ್ಯಯ್ಯೋ, ಹೆಣ್ಮಗಳು ರೌಕೆ ಒಳಗ್ ಕೈ ಹಾಕ್ಬಿಟ್ಟು ಕದ್ದವ್ನಲ್ಲ ಅವನೆಂತ ಅಬೇಪಾರಿ ನನ್ ಮಗ. ಅಲ್ಲ, ಕಳ್ತನ ಒಳ್ಳೇದಲ್ಲ ಅಂತ ಅತ್ತೆ ಬೈಲಿಲ್ವಾ?
ಅತ್ತೆ ಬುದ್ಧಿ ಹೇಳದ ಲೇ, ಅವನಿಗೆ ಟ್ರೈನಿಂಗ್ ಕೊಟ್ಟು ಎಜುಕೇಶನ್ ಕೊಟ್ಟು ಬಂದಿರೋ ಕಲೆಕ್ಷನ್ ಎಲ್ಲ ವಾಪಸ್ ಇಸ್ಕೊಳ್ಳೋದು ಅತ್ತೇನೆ ಕಣೋ.
ಹಾ ಹಾ,
ತಾಯಿ ಮೈ ಮೇಲೆ ಬಂದ್ಬಿಟ್ಟಿದ್ದಾಳೆ ಅನ್ಸುತ್ತೆ. ನೀನೇನು ಕಾಣಿಕೆ ಕೊಡೋದ್ ಬೇಡ ತಾಯಿ, ನೀನು ನೋಡಿದ್ರೆ ಸಾಕ್ಷಾತ್ ಎಲ್ಲಮ್ಮ ನೋಡ್ದಂಗೆ ಆಗುತ್ತೆ. ಎಲ್ಲಮ್ಮ ದೇವಿಯ ಪ್ರಸಾದ ತಗೋ ತಾಯಿ, ತಗೋ, ತಿನ್ನು ತಾಯಿ. ಆ ಆ ಆ ಆ ಆ ಆ.
ಅಯ್ಯೋ, ನಿನ್ನ ಮುದ್ಕಿಗ್ ಮೋಸ ಮಾಡದ?
ಯಾ
ಅಯ್ಯೋ, ಉದ್ಧಾರ ಆಗ್ತಾಳೆ ಇವಳು. ಇಂಥ ತಲ್ಮಾಸೋಗಿರೋ ಹೆಂಡತಿ ಮಗನ್ ಜೊತೆ ಇದೆಯಲ್ಲ, ನಾಚಿಕೆ ಆಗಲ್ವ ನಿನ್ಗೆ?
ಏ, ಸಾವಧಾನ ಸಾವಧಾನ ಸಾವಧಾನ. ಅವರಿಬ್ರಿಗೂ ಟ್ರೈನಿಂಗ್ ಕೊಟ್ಟು ರೆಡಿ ಮಾಡಿದ್ದು ಯಾರು ಅನ್ಕೊಂಡಿದ್ಯಾ?
ಯಾವ ಕಳ್ಳನ್ ಮಗ ಅಂತ ಹೇಳು.
ನಿನ್ನ ಸೋದರ ಮಾವ, ತಾಯಿ ತಮ್ಮ, ನಾನು ಕಣೋ.
ಅಯ್ಯೋ ಥೂ ನಿನ್ನ.
ಹೇಯ್, ನಮ್ದು ಪಿಕ್ ಪಾಕೆಟ್ ಫ್ಯಾಮಿಲಿ ಕಣೋ, ಗೊತ್ತಾ? ಹಾ, railway station, bus stand, airport, Infosys ನಾರಾಯಣಪ್ಪನ office, metro city, radio city, ಎಲ್ಲ ಕಡೆ ನಮ್ದು ಫೋಟೋ ಬಯೋಡೇಟಾ ಹಾಕಿರ್ತಾರೆ. ನಾವು ಫುಲ್ ಫೇಮಸ್.
ಅಯ್ಯೋ ನಿನ್ ಮಕ್ಕೆ ಸಗಣಿಯಾಗ ಸಾರ್ಸ ಕಡ್ದ್ರೆ ಊರ್ಗೆಲ್ಲ ಬಾಡೂಟ ಮಾಡಾಕ್ಬೋದು, ಅಷ್ಟ್ ದಪ್ಪ ಇದ್ಯಾ? ಮೈ ಬಗ್ ದುಡ್ಡು ತಿನ್ನಕ್ ಏನ್ ನಿನ್ಗೆ? ಏನೋ ನಿನ್ಗೆ?
ಎಳಿ ಎಳಿ ಎಳಿ, ನಿಮ್ ತಾತ ಬೇಸಾಯ ಮಾಡ್ಕೊಂಡು ಪುಡ್ಗೋಸಿ ಹಾಕೊಂಡು ಸಾಲ ಮಾಡ್ಕೊಂಡು ವಿಷ ಕೊಡು ಸತ್ತೋದ. ನಿಮ್ಮಪ್ಪ ನಿಕ್ಕರ್ ಹಾಕೊಂಡು ಸಾಲ ಮಾಡ್ಕೊಂಡು ನೇಣ್ ಹಾಕೊಂಡು ಸತ್ತೋದ. ನೀನ್ ಇವಾಗ ಪಂಚೆ ಉಟ್ಕೊಂಡಿದೀಯಾ, ಚಾಕ್ಲೇಟ್ ತಿನ್ ಸತ್ತೋಗ್ತೀಯಾ. ಲೇ ಅಳಿ, ಬಾರೋ ಬೆಂಗಳೂರಿಗೆ, ನೋಡೋ ಇದನ್ನೆಲ್ಲ. ಮನೆ ಮೇಲ್ ಮನೆ, ಕಾರ್ ಮೇಲ್ ಕಾರು, ಹೆಂಡತಿ ಮೇಲೆ ಹೆಂಡತಿ, ಇದನ್ನೆಲ್ಲ ಹೆಂಗ್ ಸಂಪಾದನೆ ಮಾಡೋರೆ? ಲೇ, ಕೊಲೆ ಸುಲಿಗೆ ದಗ ವಂಚನೆ ಮೋಸ ಇದನ್ನೆಲ್ಲ ಮಾಡಿ ಲಕ್ಷ ಸಾವಿರ ಅಲ್ಲ ಕೋಟಿ ಕೋಟಿ ಕೆಲ್ಸವ್ರ ಕಣೋ. ಇದು ಬೆಂಗಳೂರಲ್ಲೇ.
ಲೇ ಮಾಮ, ನಮ್ಮಪ್ಪ ತಾತ ಎಲ್ಲ ನಿಯತ್ತಾಗ್ ಬದುಕ್ತವ್ರ ಕಣೋ. ಇಲ್ಲಿ ಯಾವನೋ ಸಗಣಿ ತಿಂತಾನೆ ಅಂತ ನೀನ್ ತಿಂತೀಯ ಸಗಣಿ?
ನೀನ್ ಆದಿ ಮಾನವ ಕಣೋ, ಅರಪ್ಪ ಮಹೇಂದ್ರದರ ಕಾಲದಲ್ಲಿ ಇದೀಯಾ. ಲೇ, ದುಡ್ಡು ಬೇಕಮ್ಮ ದುಡ್ಡು.
ಲೇ ಮಾಮ, ದುಡ್ಡಿರೋನ್ ಸತ್ರ ಏನ್ ಆಕಾಶದಾಗ ಉಣ್ತಾರೆ?
ಹ್ಮ್,
ಯಾರ್ ಸತ್ರು ಮಣ್ಣಲ್ಲಿ ಮಣ್ಣಾಗ್ಲೇ ಬೇಕು. ದುಡ್ಡು ಇರೋ ಗಂಟ ಅಷ್ಟೇ. ಲೇ ಮಾಮ, ಮನ್ಸ ಬದುಕಿರ್ಬೇಕಾದ್ರೆ ನಾಲ್ಕ್ ಜನ ಹೆಸರು ಹೇಳಂಗ್ ಬದುಕ್ಬೇಕು. ಈ ಮೋಸ ದಗ ತುತು ತುತು ಇದೆಲ್ಲ ನಮ್ಗ್ ಬೇಕಾಗಿಲ್ಲ. ಬಾ ಊರ್ಗೋಗ್ಬಿಡೋಣ, ಊರ್ಗೋಗ್ಬಿಟ್ಟು ಬೇಸಾಯ ಮಾಡ್ಕೊಂಡ್ ಬದುಕುವ, ಮಾದೇಶನ ಹೆಸರು ಹೇಳ್ಕೊಂಡ್ ಬದುಕುವ ಬಾ.
ಅಛೈ, ಬೇಸಾಯ ಅಂತ ಬೇಸಾಯ, ಅಮ್ಮನ ಮಕ್ಕಳೆಲ್ಲ ಸಾಯ. ನಿನಗೆ ನನ್ ಗುರಿನೇ ಗೊತ್ತಿಲ್ಲ. ಮೊದಲು ಪಿಕ್ ಪಾಕೆಟು, ನಾಳೆ ಕುರುಪು, ನಾಡಿದ್ದು ಲಾಂಗು, ಆಮೇಲೆ ಗನ್ನು, ಆಮೇಲೆ ಡಾನು, ಆಮೇಲೆ ಪ್ರೊಡ್ಯೂಸರು, ಸಿ ಎಂ, ಮಿನಿಸ್ಟ್ರು, ಏನ್ ಬೇಕಾದ್ರೆ ಆಗ್ಬೋದು. ನಿನ್ನ ಜೊತೆ ಇರೋ, ನಿನ್ನ ಏನ್ ಬೇಕಾದ್ರೆ ಮಾಡ್ತೀನಿ. ಇರೋ ಇರೋ.
ಲೇ ಮಾಮ, ಸತ್ರು ನಿನ್ ಜೊತೆ ಇರಕ್ಕಿಲ್ಲ, ಸತ್ರು ಇರಕ್ಕಿಲ್ಲ, ಹೋಗಲೇ.
ಏಯ್
ಲೇ, ನೀನೇನಾದ್ರೂ ಊರ್ ಕಡೆ ಬಂದ್ರೆ ಬೂಟು ಬೂಟ್ನಾಗ ಹೊಡೆದ್ ಸಾಯಿಸ್ಬಿಡ್ತೀನಿ. ಆ ಕಡೆ ಬರ್ಬೇಡ, ಇಲಿ ಪಾಸಣ ಹಾಕ್ಬಿಡ್ತೀನಿ ನಿನಗೆ. ಬಿಡಲೇ ಕಳ್ ನನ್ ಮಗನೇ.
ಮಿಸ್ ಆಗ್ಬಿಟ್ಟ. ಜಿಮ್ ಕಳಿಸಿ ಸಿಕ್ಸ್ ಪ್ಯಾಕ್ ಮಾಡಿ ಒಂದ್ ಲಾಂಗ್ ಕೊಟ್ಟಿದ್ರೆ ಒಳ್ಳೆ ರೋಲ್ ಕಾಲ್ ಆಗೋದು. ಮಿಸ್ ಆಗ್ಬಿಟ್ಟ. ಥೋ ಕಳ್ಳನ್ ಮಗನೇ, ನೀನು ಇದೆಯಾ ಬೇಕುಪ.
ಲೇ, ಬೆಂಗಳೂರಲ್ಲಿ ಅದೇನೋ ಕಡ್ದು ಗುಟ್ಟೆ ಹಾಕ್ತೀನಿ ಅಂತಲ್ಲ, ಮಾಡ್ತಿರೋದ್ ಕಳ್ತನ. ಥೂ ನಿನ್ನ. ಲೇ, ಊರ್ ಕಡೆ ಬರ್ಬೇಡ, ಬಂದ್ರೆ ಪಂಚಾಯತಿ ಸೇರ್ಸ್ಬಿಟ್ಟು ಬಹಿಷ್ಕಾರ ಹಾಕ್ಸ್ಬಿಡ್ತೀನಿ. ಡಕಾಯ್ತ್ ನನ್ ಮಗನೇ. ನನ್ ತಾಯಿ ತಮ್ಮ ಮಾಮ ಅಂತ ಜೊತೆಗ್ ಬಂದ್ರೆ ನೋಡಿ ನೋಡಿ ಹಳ್ಳಕ್ ತಳ್ತೀಯ. ಥೂ ಡಕಾಯ್ತ್ ನನ್ ಮಗನೇ.
ಯೋ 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 ಯೋ, ಏನ್ ಹಂಗ್ ನುಗ್ತಾ ಇದ್ಯಾ?
ಯಾಕಣ್ಣ?
ಇದೇನ್ ಎತ್ತಿನ ಗಾಡಿ ಅನ್ಕೊಂಬಿಟ್ಟ?
ಯೋ, ಅದ್ಯಾಕ ಹಂಗಾರ ಹಾಕೋತೀಯ? ಮೆಲ್ಲಗೆ ಹೇಳು. ಆ, ನಡಿ, ಗೊತ್ತಾಯ್ತು.
ಎಲ್ಲೋಗ್ಬೇಕು
ಆ, ಉದಯರಂಗ ಬಸ್ ತಕೋಬೇಕು.
ಅಂದ್ರೆ ಕಲಾಸಿ ಪಾಳ್ಯ, ನೂರು ರೂಪಾಯಿ ಆಯ್ತದೆ.
ಆಗ್ಲಿ ಬಿಡು, ಕೊಡ್ತೀನಿ.
ನೀನ್ ನೋಡಿದ್ರ ಹಂಗ್ ಕಾಣಲ್ವೇ?
ಯೋ, ಜೇಬಲ್ ಐದ್ ಪೈಸೆ ಇರಲ್ಲ, ಪ್ಯಾಂಟು ಶರ್ಟ್ ಹಾಕೊಂಡಿದ ತಕ್ಷಣ ಶ್ರೀಮಂತರು. ಲುಂಗಿ ಹೆಗ್ಲು ಮೇಲೆ ಟವಲ್ ಹಾಕೊಂಡ್ರೆ ಗವಾರು ಅನ್ಕೊಂಡಿದೀನೆ ನೀನು. ಯೋ, ಹೊಲ ಮನೆ ಮಾರ್ಬಿಟ್ಟು ಜೇಬ್ ತುಂಬಾ ದುಡ್ಡು ತಂದಿವನೆ ನೋಡಿಲ್ಲಿ ನೋಡು.
ಓ ನಮಸ್ಕಾರ ಅಣ್ಣ, ಗೊತ್ತಾಗಿಲ್ಲ ಅಣ್ಣ, ಏನೋ ಹೇಳ್ಬಿಟ್ಟೆ.
ಆ ಕೈ ಆ ದುಡ್ಡು ನೋಡಿದ ತಕ್ಷಣ ಅಣ್ಣ ಅಂತ ಹೇಳ್ಬಿಡೋದು.
ಹತ್ತಣ್ಣು ಹೋಗೋಣ, ಹತ್ತಣ್ಣು.
ದುಡ್ಡಿಲ್ಲ ಅಂದ್ರೆ ಮೂಸು ನೋಡಲ್ಲ. ಎತ್ತ ಗಾಡಿ ಕರ್ಕೊಂಡ ಬೇಗ. ಆ ಯೋ ಸ್ವಲ್ಪ ಹೊತ್ತು ಮಲ್ಕೋತೀನಿ, ಬಸ್ ಸ್ಟಾಪ್ ಆದ್ಮೇಲೆ ಹೇಳು.
ಹ್ಮ್
ಹ್ಮ್ ಹ್ಮ್
ಹಲೋ, ಬಕ್ರ ಒಬ್ಬ ತಗ್ಲಾಕೊಂಡವನೆ, ನಮ್ಮ ಹುಡುಗರ್ನೆಲ್ಲ ಸರ್ಕಲ್ಗೆ ಸೇರ್ಸು.
ಅಯ್ಯೋ.
ಏಯ್, ಎತ್ತ ದುಡ್ಡು ಇಲ್ಲ ಅಂದ್ರೆ ನಿನ್ನ ಎತ್ ಬಿಡ್ತೀನಿ.
ಏ ಏನ್ ಎತ್ತದು ಲುಂಗಿಯ?
ಎತ್ತ
ಎತ್ತ ಚಾಕುವ? ಓ
ತೆಗಿ ತೆಗಿ,
ಏನ್ ಗುದ್ದಾಟ್ವೆ?
ಇಳಿಯ ಕೆಳಗೆ. ಹೆಚ್ಚಿಗೆ ಮಾತಾಡಿದ್ರೆ ಬಿಡ್ತೀನಿ.
ಏ ಏನ್ ಚುಸ್ತೀಯಾ?
ಹ್ಮ್.
ಚುಚ್ಚಲ್ಲ ಚುಚ್ಚಲ್ಲ ಚುಚ್ಚ.
Sorry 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 ರೀ, ಸಾರಿ ಸಾರಿ ರೀ, ನಾನು ಆಕ್ಚುಲಿ ಅದು ಸಾರಿ ರೀ,
ಅಯ್ಯೋ ನನ್ ದುಡ್ಡು ನನ್ ದುಡ್ಡು, ಅಯ್ಯೋ ಹೊಲ ಮಾರಿ ದುಡ್ಡು, ಅಯ್ಯೋ ನಿನ್ ಕಣ್ ಕಾಣಲ್ಲ ಹಿಂಗ್ ಬಂದ್ ಕೂತಿದ್ಯಾ? ಏ ನನ್ ದುಡ್ಡು, ಅಯ್ಯೋ ಹೊಲ ಮಾರಿ ದುಡ್ಡೆಲ್ಲ ಹೋಯ್ತಲ್ಲಪ್ಪ. ಈಗ ಊರಿಗೆ ಹೆಂಗ್ ಹೋಗ್ಲಿ, ದುಡ್ಡಿಲ್ಲ ಕಾಸಿಲ್ಲ.
ಬಿಡ್ರಿ, ಸಾರಿ.
ಮಾವು ನೀನ್ ಅವ್ರ ಕಡೆ ಅವಳ?
ಅಯ್ಯೋ, ನಾನು ಅವ್ರ ಕಡೆಯವಳಲ್ಲ. ಏನಾಯ್ತಿಲ್ಲಿ? ನೀವ್ ಯಾವ ಊರು?
ಮಹದೇಶ್ವರ ಬೆಟ್ಟದ ಹತ್ರ ಗುಂಡಾಪುರ ಅಂತ. ನನ್ ದುಡ್ಡೆಲ್ಲ ಎತ್ಕೊಂಡು ಹೊಂಟೋದ್ರು ಅವರು.
ಬೆಂಗಳೂರಿನಲ್ಲಿ ನೂರು ರೂಪಾಯಿಗೆ ಜನ ಕೊಲೆ ಮಾಡ್ತಾರೆ, ಅಂಥದ್ರಲ್ಲಿ ಹಳ್ಳಿಯಿಂದ ಇವಾಗ ಯಾಕೆ ಬಂದಿದ್ದೀರಾ?
ಅಯ್ಯೋ ನಾನ್ ಹೇಳ್ತಾ ಇಷ್ಟೊತ್ರಲ್ಲಿ ಬಂದೆ. ಬೆಳಿಗ್ಗೆನೆ ನಮ್ಮ ಮಾಮ ಕರ್ಕೊಂಬಂದ ಕಾರಲ್ಲಿ, ಅದೇನೋ ಕೆಲ್ಸ ಮಾಡಿಸ್ತೀನಿ ಅದು ಮಾಡಿಸ್ತೀನಿ ಇದು ಮಾಡಿಸ್ತೀನಿ ಅಂತ, ಆಮೇಲೆ ಕಳ್ತನ ಮಾಡಕ್ ಬಿಡ್ತೀನಿ ಅಂದ. ಅದಕ್ಕೆ ಮಕ್ಕದ ಮೇಲೆ ಉಗ್ದು ಊರ್ಗ್ ಹೋಗ್ತಾ ಇದ್ನ. ಅಷ್ಟ್ರಲ್ಲಿ ಬಂದು ಕಾಸೆಲ್ಲ ಕದ್ಬಿಟ್ರು ಅಂದು ಹೊಲ ಮಾರಿದ ದುಡ್ಡೆಲ್ಲ ಹೋಯ್ತಲ್ಲಪ್ಪ.
ನೀವ್ ಎಲ್ಲಿಗೆ ಹೋಗ್ಬೇಕೀಗ?
ಆ, ಉದಯ ರಂಗ ಬಸ್ ಹತ್ತಕ್ ಹೋಗ್ಬೇಕು.
ಕಲಾಸಿಪಾಳ್ಯ?
ಹಾ ಹಾ.
ಬನ್ನಿ, ನಾನ್ ಡ್ರಾಪ್ ಮಾಡ್ತೀನಿ.
ಅಯ್ಯಯ್ಯೋ, ಇಲ್ಲಿ ಇಲ್ಲ, ಹೆಂಗ್ ಹೋಗ್ಬೇಕು ಅಂತ ಹೇಳಿ ನಾನು ಹಂಗ ಹೊಂಟೋಯ್ತೀನಿ. ದಾರಿ ಹೇಳಿ ಸಾಕು, ನಾನು ಹೋಗ್ತೀನಿ.
ಅಯ್ಯೋ ಬನ್ನಿ, ನಾನ್ ಡ್ರಾಪ್ ಮಾಡ್ತೀನಿ, ಏನು ಆಗಲ್ಲ.
ಬೇಡ, ಹೆಣ್ಮಗಿ ಓಡಿಸ್ಬೇಕಾ, ನಾವೇನ್ ಕೂತ್ಕೊಳಕ್ ಆಯ್ತದೆ, ದಾರಿ ಹೇಳಿ.
ಅಯ್ಯೋ, ಇಷ್ಟೊತ್ನಲ್ಲಿ ನೀವ್ ಹೇಗ್ ಹೋಗ್ತೀರಾ? ಬನ್ನಿ, ನಾನ್ ಡ್ರಾಪ್ ಮಾಡ್ತೀನಿ, ಬನ್ನಿ. ಹ್ಮ್,
ಸರಿ ಹಂಗಾದ್ರೆ ಒಂದ್ ಅಯ್ಯಯ್ಯೋ, ನನ್ ಟವಲ್ ಒಂದ್ ನಿಮಿಷ ಬಂದೆ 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 ಬಂದೆ.
ಅಲ್ಲಿದೆ ನೋಡಿ, ಇದೇ ಬಸ್ ಸ್ಟ್ಯಾಂಡು. ಅಲ್ಲಿ ಒಳಗಡೆ ಹೋಗಿ ನಿಮ್ ಊರ್ ಬಸ್ ಯಾವಾಗ ಬರುತ್ತೆ ಅಂತ ಕೇಳಿ ಹೇಳ್ತಾರೆ.
ಸರಿ, thanks.
Thanks ಅಲ್ಲ, thanks.
ಅದೇ ಬರ್ತೀನಿ.
ಏ ಒಂದ್ ನಿಮಿಷ ತಗೋ,
ಬೇಡ ಬೇಡ ಬೇಡ,
ಬಸ್ ಟಿಕೆಟ್ ದುಡ್ಡಿದ್ಯಾ?
ಆ ಇಲ್ಲ, ಅದೆಂಗೋ ಮಾಡ್ಕೊಂಡು ಹೋಯ್ತೀನಿ.
ತಗೋ, ಹೊಟ್ಟೆ ತುಂಬಾ ಊಟ ಮಾಡಿ ಸೇಫಾಗಿ ಊರ್ ಸೇರ್ಕೊ.
ನಾನು ಹೆಂಗೋ ಮಾಡ್ಕೊಂಡು ಹೋಯ್ತಿದ್ದೆ, ನೀವು ದುಡ್ಡು ಕೊಟ್ರೆ. ಇನ್ನೊಂದ್ಸಲ thanks.
ಹ್ಮ್, ಏ ನಿನ್ ಹೆಸ್ರೇ ಹೇಳಿಲ್ಲ?
ಬರ್ತೀನಿ. ಆ ನನ್ನ ಹೆಸರು ಕೃಷ್ಣ, ನಿಮ್ಮ ಹೆಸರು?
ಹಾ, ರುಕ್ಮಿಣಿ.
ಬರ್ತೀನಿ.
ಬರ್ಲಾ? ಬಾಯ್.
ಈ ಬಸ್ ಸ್ಟ್ಯಾಂಡ್, ಆ ಬಸ್ ಸ್ಟ್ಯಾಂಡ್, ಯಾವ ಬಸ್ ಸ್ಟ್ಯಾಂಡ್ ಹೇಳಲೇ?
ಅಣ್ಣ, ಮಾದೇಶ್ವರನ ಬೆಟ್ಟಕ್ಕೆ ಹೋಗೋ ಬಸ್ಸು.
ಮಾದೇಶ್ವರ ಬೆಟ್ಟಕ್ಕ?
ಹಾ,
ಅಯ್ಯೋ, ಇವಾಗ ಎಲ್ಲಿ ಹೋಗಿ ಅರ್ಧ ಗಂಟೆ ಆದ್ ಬಸ್ಸು.
ಮತ್ತೆ ಎಷ್ಟು ಗಂಟೆಗೆ ಬರ್ತದಣ್ಣ?
ಹೇಳಲಿಲ್ಲ ಇವಾಗಿಲ್ಲ, ಬೆಳಗ್ಗೆ ಬಸ್ ಅಂತ.
ಅಯ್ಯಯ್ಯೋ, ಅಲ್ಲಿ ಗಂಟ ನಾನು ಏನ್ ಮಾಡೋದಿಲ್ಲಿ?
ಇನ್ನೇನ್ ಮಾಡ್ತೀಯ, ಇವರೆಲ್ಲ ಬಲ್ಗಿಲ್ಲ, ಹಂಗೆ ಬಿದ್ಕೋ ಎಲ್ಲಾರ. ಏಯ್ ಏ ಎಲ್ಲಿದ್ಯಾ?
ಏಯ್ ಏಯ್, get up, who is this?
ಅಲ್ಲ, ಇಂಗ್ಲಿಷ್ ಬರಲ್ಲ ನಿನಗೆ.
ಅವನ್ಗ ಎದ್ದೇಳಪ್ಪ.
ಏಯ್, ಮಾವನ ಮಗ ಎದಳ ಬೆಳ್ ಬೆಳ್ಳಗ್ ನೋಡಕ್ ರೋಮಿಯೋ ಇದ್ದಂಗ ಅವನಲ್ಲ.
ಅಯ್ಯ, ನಿನ್ ಕಣ್ಗೆ ಅವ್ನ್ ಪಕ್ಕ ಫೋಟೋ ಟಿಕಣ ಬೋರ್ದೆಪ್ಸು.
ಹಂಗಂತ್ಯ? ಹೇಳ.
ಅಯ್ಯೋ, ನನ್ ಬಟ್ಟೆ, ನನ್ ಲುಂಗಿ, ನನ್ ಸಲ್ಟು, ನನ್ ಟವಾಲು ಕದ್ಕೊಂಡು ಹೋಗ್ಬಿಟ್ಟವ್ರೆ. ಕಳ್ರು ಕಳ್ರು ಕಳ್ರು.
ಏಯ್, ನಾವು ಪೊಲೀಸ್, ಇಲ್ಲೋಡು ಬೆಲ್ಟು.
ಪೊಲೀಸ್ ಏನ ನಾಟಕ ಆಡ್ತೀಯಾ? ವಾಡ್ದು ಬುಂಡಲ್ ಬಿಸಿಲು ಕಾಯ್ಬಿಡ್ತೀನಿ.
ಬಿಸಿನೀರ್ ಕಾಯ್ಸೋದ್ ಅಂಡೇಲಿ ಇಲ್ಲ.
ಕೇಳದ್ ನಾವು ನಿನ್ನ ಮತ್ತೆ
ಏಯ್, ಒಳ್ಳೆ ಒಂಥರ ಡ್ರೆಸ್ ಹಾಕ ಬಂದ್ಬಿಟ್ಟು ಬಸ್ ಸ್ಟ್ಯಾಂಡ್ ಅಲ್ಲಿ ಮಲಗಿರೋ ಮುದುಕಿ ಚೈನ್ ಕದೆ ಒಂಥರ ಇದೆಯಾ ನೀನು?
ಮುಗ್ದುರ್ ತರ ಮಲಗಿರೋದು ರೋಡಲ್ಲಿ ಹೋಯ್ತಾ ಇದ್ರೆ ಸೂಟ್ ಕೇಸು, ನಕ್ಲೆಸು, ಪರ್ಸ್ ಕದಿಯೋದು.
ಹ್ಮ್
ಮಾದೇಶ್ ನಾಣಿಗೂ ಅಂತ ಕೆಲಸ ಮಾಡೋದಲ್ಲ ಸರ್.
ಏಯ್, ನನ್ ಮೇಲೆ ಆಣೆ ಮಾಡಿದ್ರು ಗೋಮಾಲೆ ಕಡ್ಡಿ ಸಿಕ್ಸ್ಬಿಡ್ತೀನಿ.
ಸರ್, ಮಾದೇಶ ಅಂದ್ರೆ ನಮ್ಮ ಮನೆ ದೇವ್ರು ಸಾ.
ಅವೆಲ್ಲ ಕತೆಗಳು ಕಟ್ಬೇಡ, ಏನ್ ಹೇಳೋದಿದ್ರು ಬಂದ್ ನಮ್ಮ ಮನೇಲಿ ಹೇಳು.
ಹ್ಮ್ ಯಾವ ನಿಮ್ ಮಾವನ ಮನೆಗೆ ಕಣಯ್ಯ.
ನಿಮ್ ಮನೆಗ?
ಅಂದ್ರೆ ಪೊಲೀಸ್ ಸ್ಟೇಷನ್ಗೆ.
ಅಯ್ಯಯ್ಯೋ, ನಾನೇ ಸರ್ ಬರ್ಲಿ ಪೊಲೀಸ್ ಸ್ಟೇಷನ್ಗೆ? ನಾನೇನ್ ತಪ್ಪು ಮಾಡಿದ್ದೀನಿ
ಅದೇ ನಮ್ ಸಾಹೇಬ್ ಹೇಳ್ತಾರ ಬಾ.
ಮದೇಶ್ ಹೋಗೋಣ.
ಸಿದ್ದೇಶ್ ನಡಿ.
ಹ್ಮ್, ಪ್ಯಾಕರ್ ನನ್ ಮಗ ಅನ್ಕೊಬಿಟ್ಟ ನಮ್ಮನ್ನ.
ಸರ್? ನಾನು
ಹ್ಮ್ ಹ್ಮ್ ಬಿಟ್ಟೋದ್ರು ಬರ್ತೀನಿ ಅಂತದೆ ಅಮಾಯಕ.
ಬಾಪ್ಪ.
ಯಾವ ಹಲ್ಕಟ್ ನನ್ ಮಗನು ನನ್ನ ರಾಜ ಗಂಭೀರ್ಯ ನಡೆನ ಬ್ರೇಕ್ ಮಾಡಕ್ಕೆ ನಡೆಯೋದಾರಿಲಿ ಕಲ್ನಟ್ಟೋನು. ಲೇ ಸುವರ್ಕ ಬಚ್ಚ ಬಂದೆ ಕಣ್ರು.
Yes sir.
ದಾರಿಲಿ ಕಲ್ಲಾಕ್ತವ್ ನೀನೇನು? ಕಲ್ಲಾಕಕ್ ನೀನ್ ಸಾಧ್ಯನೇ ಇಲ್ಲ. ಜಿಪ್ಪೆ ಹಾಕಿಲ್ಲ, ನಾನ್ ಸೆನ್ಸ್ ನೋಡಕ್ಕಾಗ್ತಾ ಇಲ್ಲ ಕರ್ಮ. ಲೇ ಜಿಪ್ ಹಾಕ್ದೆ ಹೋದ್ರು ಪರವಾಗಿಲ್ಲ, ಅಂಡರ್ವೇರ್ ಹಾಕೋ.
ಏಯ್ ಸಾಹೇಬ್ರು ಬಂದ್ರು, ಕಾಲ್ ಕೆಳಗಿಳ್ಸು.
Left right left attention.
ಕಾಲ್ ಮೇಲೆ ಹಾಕೋ.
ಯಾಕ್ರು ಪೊಲೀಸ್ ಸ್ಟೇಷನ್ ಕಿತ್ತೋಗಂಗ್ ಕೂಗ್ತಾ ಇದ್ರ?
ಶಿಸ್ತು ಸರ್.
ಶಿಸ್ತ ಕೋತಿ ನನ್ ಮಕ್ಕಳ. ಯಾರೋ ದಾರಿಲಿ ಕಲ್ಲಾಕ್ದವ್ರು?
ನಾವೆಲ್ಲ ಸರ್ ಕಾರ್ಪೊರೇಷನ್ ಅವರು.
ಯಾರ ಕಾರ್ಪೊರೇಷನ್ ಅವರು ಕಿತ್ತೋದ್ ನನ್ ಮಕ್ಕಳು ಕಿತ್ತೋಗಿರೋ ಕಲ್ನ ಮೂರ್ ಸಲ ಹಾಕ್ತಾ ಇರ್ತಾರೆ.
ಕಾರ್ಪೊರೇಷನ್
ಪೊಲೀಸ್ ಕೆಲ್ಸಕ್ಕೆ ನಾಲಾಯಕ್ ನನ್ ಮಕ್ಕಳ ನೀವು. ಹೋಗಿ ಕಾರ್ಪೊರೇಷನ್ಗೆ ಹೋಗಿ ನಾಯಿ ಹಿಡೀರಿ.
ಬೈತಾರೆ ಬೈಸ್ಕೊ.
ನಿನ್ಗೆ ಬೈದಿದ್ದು ಕೋತಿ ನನ್ ಮಕ್ಕಳು. ಲೇ ಯಾವನೋ ಚೇರ್ ಚೇಂಜ್ ಮಾಡ್ದವನು.
ನಾವೆಲ್ಲ ಸರ್, ಯಾರೋ ಕಸ ಗುಡ್ಸೋರು ಮಾಡ್ಬಿಟ್ಟು ಹೋಗ್ಬಿಟ್ಟಿದ್ರೆ.
ಅಯ್ಯೋ ಹೋಗ್ರೆ, ನಾನು ಒರಿಜಿನಲ್ ಚೇರ್ ತಗೊಂಬಂದ್ರು.
ಹೋಗು, ಯಾವ್ದಾರು ಒಳ್ಳೆ ಡಾಕ್ಟರ್ ತೋರ್ಸೋದಲ್ವ ಸರ್?
ಅಯ್ಯಯ್ಯೋ ಅಮ್ಮ,
ನಂಗಿಂತ ತೂಕ ಅದೇ
ಸಾರ್, ಇದೇನ್ ಇಲ್ಲಿ ಕಚ್ಚಿರೋದಾ?
ಅಲ್ಲ, ನಮ್ ಸಾಹೇಬ್ರಿಗೆ ಪೈಲ್ಸು.
ಫೈಲ್ಸ್ ಹಂಗಂದ್ರೆ
ಹಾಸನದಲ್ಲಿ ಮೊಳೆ ಕೂತ್ಕೊಂಡ್ರೆ ತುತ್ತದೆ ಅಲ್ವಾ ಸರ್?
ಹಾಸನದಲ್ಲಿ
ಹೋಗೋ ಹೋಗಿ ಆ ಬೀದಿಲಿರೋ ನಾಯಿಗೆಲ್ಲ ಹೇಳ್ಬಿಡು ನನ್ಗೆ ಪೈಲ್ಸ್ ಇದೆ ಅಂತ.
ತಗೋಬರೋ ಬೇಗ. ಇಡು ಇಡು,
ಜೀಪ್ ತಗೊಂಡೋಲ್ಲ ಸರ್?
ಜಾಸ್ತಿ ಹೋದ್ಬಿಡ್ತೀನಿ ನಾನ್ ಚಂದ್ಗಳು ತಂದು ಹೋಗ ಆಚೆಗೆ.
ಬೇಡ ಬಿಡು. ತಾನೆ
ಹ್ಮ್ ಅವ ಇವನ್ ಯಾಕೆ ಹಿಂಗ್ ಮುಲ್ಕಾಡ್ತಾವನೆ?
ಅಬ್ಬಾ
ಪೈಲ್ಸ್ ನಿನ್ ಬಾಯಲ್ಲ ಅಲ್ಲ.
ಅಮ್ಮ
ಮಾಮ
ಯಾರ ಇವನು?
ಸರ್, ಕಲಾಸಿ ಪಳ್ಳ್ಯದಲ್ಲಿದ್ದ ಸರ್, ಕಂಡಿಡ್ಕೊಂಡ್ ಕರ್ಕೊಂಬಂದಿದ್ದೀನಿ ಸರ್.
ಸರ್
ಬರ ಇಲ್ಲಿ, ಬಾ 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 ಬಾ. ಇವನೇನೋ ರಾತ್ರಿ ಇಲಿ ಬಿಲ್ದಲ್ಲಿ ಮಲಗಿದ್ನೇನೋ? ಸರಿಯಾದ ಕಳ್ಳನ್ನೇ ಕರ್ಕೊಂಡ್ ಬಂದಿದ್ರ.
ಇಲ್ಲ ಸರ್, ನನ್ನ ಹೆಸರು ಕೃಷ್ಣ ಅಂತ, ಮಾದೇಶ್ವರ ಬೆಟ್ಟದಿಂದ ಬಂದಿದ್ದೀನಿ
ಏಯ್ ಜಾಸ್ತಿ ಮಾತಾಡ್ಬೇಡ, ಕಳ್ತನ ಮಾಡಕ್ ಬಂದ.
ಸರ್. ಮಾದೇಶ್ ನಾಣೆಗೂ ಇಲ್ಲ ಸರ್, ನಾನು ಕಳ್ತನ ಮಾಡಕ್ ಬಂದಿಲ್ಲ ಸರ್.
ಯೋ, ನನ್ ಮೇಲೆ ಹಣ ಮಾಡಿದ್ರು ಇಕ್ಬಿಡ್ತೀನಿ ಅಷ್ಟೇ ಮೇಲೆ.
ಇವನ್ ಮೇಲೆ ಆನೆ ಇಕ್ಕು, ಬೇಗ ಮೇಲೆ ಹೋಗ್ಬಿಡ್ತೀಯ. ಏಯ್
ಸರ್ ಅಲ್ಲ ಅವರಲ್ಲ ಸರ್, ಆ ಫೋಟೋ ಅಲ್ಲಿ ಸರ್ ಅವ್ರ ಮನೆಗ್ ಬಂದಿದೆ ಸರ್, ಅವ್ರು ನಮ್ಮ ಮಾಮ ಸರ್.
ಹಾ ಅವನಾ?
ಹ್ಞೂ ಸರ್.
ಆ ಕೊನೆಲ್ಲ ಅವನಲ್ಲ ಅವನಾ?
ಅಲ್ಲ ಸರ್, ಆ ಮೂರನೇ ಫೋಟೋ ಸರ್.
ಹಾ ಇವನಾ? ಆ ಮೂರನೇ ಫೋಟೋದಲ್ಲಿ ಇರೋನು ನಿಮ್ಮ ಮಾವನ?
ಹೌದು ಸರ್.
ಅಯ್ಯೋ ಕಳ್ಳನ್ ಮಕ್ಕಳ್ರ ಲೇ, ಅವ್ನ್ ಏಟ್ ಫಾರ್ಟಿ, ನೀನು ಫೋರ್ ಟ್ವೆಂಟಿ.
ಹ್ಞೂ ಸರ್.
ಇವನು ಖಂಡಿತ ಕಳ್ಳನ್ ಮಗ ಕಣ.
ಹ್ಞೂ ಸರ್.
ಕರ್ಸ್ರ ಇವನು ಮಾವನ ಇಮಿಡಿಯೇಟ್ ಆಗಿ.
ಸರ್ ಬಂದೆ ಸರ್.
ಅಯ್ಯ ಅಮ್ಮ,
ಸರ್ ಕಾಶಿನಾಥ್ ಸರ್, ಪೈಲ್ಸ್ ದಪ್ಪ ಆಗ್ಬಿಡ್ತಾ? ಆ ಸಿಟಿ ಮಾರ್ಕೆಟ್ ಮುಲ್ಲಾ ಮುಲ್ಲಾ ಕಣ್ಣ ಕರ್ಸ್ಬಿಡ್ಲಿ.
ಏಯ್ ಕೋಮಲ ತನಕ ಹಾಕಿ ಚುಚ್ಬಿಡ್ತೀನಿ ನನ್ ಮಗನೇ. ಯಾರ ಹತ್ರ ಮಾತಾಡ್ತಾ ಇದ್ಯಾ?
ಏ ಕುತ್ಕೊಳ್ರಿ, ಏ ಕುತ್ಕೊಳ್ರಿ ಸುಮ್ನೆ.
ಆಯ್ತ್ ಬಿಡಪ್ಪ.
ಅಬಾ ಬಾ ಬಾ ಬಾ, ನೀವು ಮೂರಡಿ ಇದ್ದೀರಾ ಇನ್ಸ್ಪೆಕ್ಟರ್ ಆಗ್ಬಿಟ್ರಾ? ಏ ಸುಮ್ನಿರ, ನೀವ್ ಹೆಂಗಾದ್ರೆ ಅಂತ ಗೊತ್ತು ಕಣ್ರಿ.
ಏ ಅಡಿ ಬಗ್ಗೆ ಮಾತಾಡ್ಬೇಡ. ಏ ಪಬ್ಲಿಕ್
ಏ ಸುಮ್ನಿರಪ್ಪ, ಈಗ ತಾನೇ ಬಂದಿದ್ದೀನಿ, ಕೆರೆದು ಕೆರೆದು ಗಾಯ ಮಾಡು ಸುಮ್ನಿರ.
ಮಾಮ, ನಾನು ಕೃಷ್ಣ.
ಸುಮ್ನಿರ. ಏ ಕೃಷ್ಣ, ಯಾಕೋ ನೀನಿಲ್ಲಿ
ರಾತ್ರಿ ಮಲಗಿದ್ದೆ, ಕರ್ಕೊಂಬಂದ್ಬಿಟ್ಟವ್ರ ಮಾಮ.
ಕರ್ಕೊಂಬಂದ್ಬಿಟ್ರಾ?
ಹ್ಞೂ ಮಾಮ.
ಏ ಯಾಕ್ರಿ
ಆ ಕಳ್ಳನ್ ಮಗನ್ನ ಕರ್ಕೊಂಬರ್ತೀನಿ, ಇನ್ನೇನ್ ತೊಟ್ಲೆಲ್ಲ ತೂಗ್ತಾರ.
ಕಳ್ಳ ಕೊಡಲ್ವ ಮಾಮೂಲು? ಏ ಯಾವನ ಕರ್ಕೊಂಬಂದಿದ್ದು?
ಅಯ್ಯೋ ಲೇ ಕನ್ಫರ್ಮೇಶನ್ಗೆ ಕರ್ಕೊಂಡ್ ಬಂದ್ವು?
ಯಾಕೆ ಏನ್ ಕನ್ಫರ್ಮೇಶನ್?
ನಾನೆಲ್ಲ ಕಣೋ, ಇವ್ರು ಕರ್ಕೊಂಡ್ ಬಂದಿದ್ದು. ನಿಮ್ ಅಳಿಯ ಅಂತ ನನ್ ಕನ್ಫರ್ಮ್ ಆಗ್ಬೇಕಲ್ಲಪ್ಪ.
ಇಲ್ಲ ಸರ್, ನಿಮ್ ಅಳಿಯ ಬಿಟ್ಬಿಡಿ ಅಂದ್ರು ಬಿಡಲ್ಲ ಅಂದ್ರು ಇವ್ರು.
ಕಲರ್ ಡಿಫ್ರೆನ್ಸ್ ಇದೆಯೋ?
ಮಾನವ ಸಂಪನ್ಮೂಲ ಕೇಂದ್ರದ ಕೇಸ್ ಹಾಕ್ಸ್ಬಿಡ್ತೀನಿ.
ಲೇ ರಂಗಣ್ಣ, ನನ್ ಮಾತ್ ಕೇಳೋ, ಇಬ್ರಿಗೂ ಕಲರ್ ಡಿಫ್ರೆನ್ಸ್ ಇದೆ, ಅದಕ್ಕೆ ಕರ್ಕೊಂಡ್ ಬಂದಪ್ಪ.
ಅಟ್ಟೆ ಮಾತಿವಾಗ ಅಟ್ಟೆ.
ಕರ್ಕೊಂಡು ಹೋಗು, ಕರ್ಕೊಂಡು ಹೋಗು.
ಏ ನಮ್ ಜೊತೆಗೆ ಇರ್ತಾನೆ. ಏ ನೋಡ್ಕೊಳ್ರಿ.
ಹಾ, ಕರ್ಕೊಂಡು ಹೋಗು.
ಹಾ ಏ ಬರಕಿಟ.
ಹುಷಾರು.
ಅಯ್ಯ ನಿಮ್ಮ ಏ ಎಲ್ಲ ಕಡೆ ಇರ್ತೀವಿ ಹೋಗ್ರಿ ರೀ.
ಏ, ಇನ್ಮೇಲೆ ಕಲಾಸ್ ಬಳೆ ಸರ್ಕಲ್ ಅಲ್ಲೆಲ್ಲ ಬಿಡ್ಬೇಡ, ಕರ್ಕೊಂಡು ಹೋಗು.
ಟಾಟಾ.
ರಂಗಣ್ಣ ಬಾಯ್ಲಿ
ಓ
ಇದ್ಯಾಕೆ ಹೋಗ್ತಾವ್ ತಿರ್ಗಾ?
ಪಾಪ.
ಆ ಬೇಗ ಹೇಳಿ, ಟೈಮ್ ಇಲ್ಲ. ಹಾ
ಮೂರ್ ಜನ ಇದೀವಿ, ಕಾಪಿ ಕಾಸು ಕೊಡ.
ಅಯ್ಯೋ ನಿಮ್ದ
ಅಯ್ಯ ಏ, ಅವ್ನ್ ತುಂಬಾ ಒಳ್ಳೆ ಕಣ, ಎಷ್ಟ್ ಬೇಕಾದ್ರೆ ಕೊಡ್ತಾನೆ, ಸುಮ್ನೆ ಕೊಡಪ್ಪ.
ತಗೊಳ್ರಿ.
ಸರ್ ಅಯ್ಯೋ ಸರ್, ನಂದು ಸರ್ ಪರ್ಸು ಹಿಂದೆ ಜೋಬಿಂದ ಎತ್ಕೊಂಡ್ಬಿಟ್ಟವ್ರೆ ಸರ್.
ಪಿಕ್ಚರ್ಗೆ ಹೋಗ್ಬೇಕು, ನೂರು ರೂಪಾಯಿ ಎಕ್ಸ್ಟ್ರಾ ಕೊಡಿ ಸರ್.
ಯಾರ್ದಾದ್ರೂ ನೂರು ಹಂಚ್ಕೊಳ್ಳದೆ.
ಸರ್
ಏ ಹೋಗ, ಕಾಫಿ ತೊಂಬ, ಹೋಗ ಹೋಗ, ಕಾಫಿ ತೊಂಬ.
ಇವನು ಸರ್ ಹುಡುಗನ.
ಹೋಗಲೇ. ಯಾವ್ದೋ ಹುಡುಗಿ ಫೋಟೋ ಇಟ್ಟವನೆ.
ಮಾಮ, ಅದು ಆಟೋಲ್ಲಿ ಜೇಬಲ್ಲಿರೋ ದುಡ್ಡೆಲ್ಲ ಕಿತ್ಕೊಂಡ್ರು, ಬಸ್ ಸ್ಟಾಪ್ ಅಲ್ಲಿ ಬಟ್ಟೆ ಎಲ್ಲ ಕಿತ್ಕೊಂಡ್ರು.
ಹಾ ಹಾ
ಈಗ ಉಳ್ದಿರೋದು ಈ ಬನಿಯಾನು ಚಡ್ಡಿ ಮಾತ್ರ ಮಾಮ.
ಏ ಹಳೆ ಚಡ್ಡಿ ತೂತ್ ಬನ್ನಿನ್ ಬಿಟ್ಟವ್ರು ಕಣೋ, ಇಲ್ಲ ಅದನ್ನ ಕಿತ್ಕೊಂಡ್ಬಿಡೋರು. ಕಂದ, ನಾನು ಹೇಳಲಿಲ್ವೇನೋ, ಈ ಬೆಂಗಳೂರಲ್ಲಿ ಬದುಕ್ಬೇಕಂದ್ರೆ ನ್ಯಾಯ ನೀತಿ ಧರ್ಮ ಎಲ್ಲಾನು ಹರಿಶ್ಚಂದ್ರ ಘಾಟದ ಹಳ್ಳ ತೋಡು ಊತ್ಬಿಟ್ಟು ಅದ್ರ ಮೇಲೆ ಹೂವ ಇಕ್ಕಿ ತೊಳ್ಕೊಂಡ್ಬಿಡ್ಬೇಕು ಕಣೋ. ನಾನು ಹೇಳ್ದಂಗೆ ಕೇಳೋ, ನಿನ್ ಲೈಫೇ ಚೇಂಜ್ ಆಗ್ಬಿಡುತ್ತೆ.
ಹಂಗಂತೀಯ ಮಾಮ?
ಆ
ಇನ್ಮೇಲೆ ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ. ಏನ್ ಮಾಡ್ತೀನಿ ನೋಡು.
ಅದು ಕಣೋ, ಅದು.
ಆಯ್ತಲ್ಲ ಮಾಮ ಪಟ್ಟಾಭಿಷೇಕ, ನಡೆ.
ಇವ ರಾಜ ಬಾರ.
ಓ
ಹೋಗ್ರ.
ಮಾಮ, ಎಷ್ಟು ವರ್ಷದಿಂದ ಈ ವ್ಯವಹಾರ ಮಾಡ್ತಿದ್ಯಾ?
Thirty years.
ನಿನ್ನ ವಯಸ್ಸೇ ತರ್ಟಿ ಪ್ಲಸ್.
ನಾನು ನಮ್ಮ ಅಮ್ಮನ ಹೋಟೆಲ್ ಇದ್ದಾಗ ನಮ್ಮ ಅಮ್ಮನ ಊಟನ ಕತ್ತಿನ ಬಿಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ದಪ್ಪ. ಪರ್ಸ್ ಮರಿಬೇಡ.
ಮಾಮ, ಈಗಿನ ಕಾಲದಲ್ಲಿ ಪರ್ಸಲ್ಲಿ ಯಾರು ದುಡ್ಡಿಡಲ್ಲ, ಎಲ್ಲ ಎ ಟಿ ಎಂ ಅಲ್ಲಿ ಇಟ್ಟಿರ್ತಾರೆ.
ಹ್ಮ್
ಎ ಟಿ ಎಂ ಕಾರ್ಡ್ ಹೊಡಿಬೇಕು, ಇಲ್ಲ ಬೇರೆ ಏನಾದ್ರು ವ್ಯವಸ್ಥೆ ಮಾಡ್ಬೇಕು. ಬಾ.
ಮಿಸ್ಟರ್ ಫೋರ್ ಟ್ವೆಂಟಿ ಕಣ ನೀನು.
ಯಾರು ಅಳಿಯ ನಾನು?
ಅಯ್ಯ ಅಯ್ಯ ಅಯ್ಯ.
Yeah okay, I am going inside.
Okay, go search.
You
Ticket ticket ನಿಮ್ದು
ಮುಂದೆ ತಗೋತಾರೆ.
ಯಾರೇ ಮುಂದೆ ಟಿಕೆಟ್?
ಹ್ಮ್ ಹ್ಮ್ ಕುತ್ಕೋತಾರ ನೋಡು.
ಹ್ಮ್
ಮುಂದೆ ಯಾರು ತಗೊಂಡೋಗಲ್ರಿ? ಹಾ ಸರಿ ಸರಿ ನೋಡ್ತೀನಿ.
ಹಿಂದೆ ತಗೋತಾರೆ.
ಯಾ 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 ಯಾ
ಯಾರೇ ಟಿಕೆಟ್? ಯಾರೇ ticket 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 ticket. Hello ರೀ, ಹಿಂದೆನೇ ಯಾರು ತಗೊಂಡಿಲ್ಲ, ಮುಂದೆನೇ ಯಾರು ತಗೊಂಡಿಲ್ವಲ್ರಿ?
ಮುಂದೆನೂ ಯಾರು ತಗೊಳ್ಳಿಲ್ಲ, ಹಿಂದೆನೂ ಯಾರು ತಗೊಳ್ಳಿಲ್ಲ, ಮತ್ ನಾನೇ ತಗೋಬೇಕು?
ಸರ್ ಸಖತ್ ಕಾಮಿಡಿ ಮಾಡ್ತೀರಾ ಸರ್ ನೀವು. ಕಾಮಿಡಿ ಒಂದ್ ಗಂಟೆ ತಡೆಯಪ್ಪ, ಯಾರ್ಯಾರು ಹೇಳ್ತಾ ಇರ್ತೀರೋ ಏನೋ.
ಒಂದ್ ಬಾಣಸ್ ಕೊಡಿ.
ಹಾ ಹಾ ತಗೊಳ್ಳಿ,
ರೇ ರೀ, ಚೈನ್ ಚೈನ್.
ಕೊಡ್ತೀನಿ ರೀ ರೀ. ಯಾರೇ ಟಿಕೆಟ್?
ಹಳಿ ನೂರೈವತ್ತು ಗ್ರಾಮ್ ಇದೆ. ಏ ಸೂಪರ್. ಹೋಗು ಹೋಗು.
ಆ? ಆ, ಆ,
ನೀವು
ಅಬ್ಬ, ಅಬ್ಬ, ಕೃಷ್ಣ, ನೀವು ರು- ರುಕ್ಮಿಣಿ.
ಕೃಷ್ಣ, ರುಕ್ಮಿಣಿ. ಏನ್ ಕೃಷ್ಣ ಈ ಗೆಟಪ್ಪು?
ಅದು ನಮ್ಮ ಮಾವ ಎಲ್ಲ ಚೇಂಜ್ ಮಾಡ್ಬಿಟ್ರು. ಆ, ಆದ್ರೂ ನನ್ನ ಹೆಸರು ನನ್ನ ಹೆಸರು ನೆನಪಲ್ಲಿ ಇಟ್ಕೊಂಡಿದ್ದೀರಲ್ಲ ನೀವು.
ಓ
Thank you, thank you.
yeah Okay.
ನಮ್ಮ ಹುಡುಗಿ ಚೈನ್ ಕೊಟ್ಬಿಡು ಕೊಟ್ಬಿಡು ಏ, ಕೊಟ್ಬಿಡು, ನನ್ನ ಮಕ್ಕಳು ಕೊಟ್ಬಿಡು.
ಏಯ್ ಏಯ್ ಹೋಗಲಿ, ಒಂದ್ ಲಕ್ಷ ರೂಪಾಯಿ ಯಾರ ಕೊಡ್ತಾರೆ? ಏಯ್ ಹೋಗಲಿ, ಏಯ್ ಹೋಗ.
ಬೇಡ, ನನ್ನ ಮಕ್ಕಳು ಕೊಟ್ಬಿಡು ಕೊಟ್ಬಿಡು. ಸಾರಿ ಸಾರಿ ಸಾರಿ. ಅದು ಲಾಸ್ಟ್ ಟೈಮ್ ಬೈಕಲ್ಲಿ ಹೋಗ್ತಿದ್ರಿ, ಈಗ ಬಸ್ಸಲ್ಲಿ.
ಸ್ಕೂಟಿ ರಿಪೇರಿ ಕೊಟ್ಟಿದ್ದೀನಿ.
ಆ ರಿಪೇರಿ ಕೊಟ್ಟಿದ್ದಾರ?
ಹ್ಮ್ ಹೌದು.
ಹ್ಮ್ ಹೆಣ್ಣು ಹುಡುಗಿದ್ದು.
ಕೊಟ್ಬಿಡು, ನನ್ನ ಮಾತುಗಳು ಕೊಟ್ಬಿಡು.
ಹ್ಮ್ ಕೊಟ್ಟು ಬಿಡ್ತೀನ, ಕೊಡು.
ಕೊಡಲ್ವಾ?
ಕೊಡಲ್ಲ ಕೊಡಲ್ಲ, ಅಯ್ಯೋ ಕೊಡಲ್ಲ.
ಕೊಡಲ್ವಾ? ಚೆನ್ನಾಗಿರಲ್ಲ ನೋಡು, ಕೊಡಲ್ವಾ?
ಏಯ್
ಆ, ರುಕ್ಕು, ಆ, ಮನೇಲಿ ಏನಾದ್ರು ಕಷ್ಟನಾ?
ಇಲ್ವಲ್ಲ,
ಮನೆಯಲ್ಲಿ ಇದ್ದರೆ ಚಿನ್ನ ಚಿಂತೆ ಯಾತಕ್ಕೆ? ಇನ್ನ ಅಲ್ಲೇನಾದ್ರು ಹಣ ಇಟ್ಟಿದ್ದೀರಾ?
ಏನು?
ಚಿನ್ನದ ಸರ ಫಸ್ಟ್ ಟೈಮು ಭೇಟಿ ಆದಾಗ ಚಿನ್ನದ ಸರ ಇತ್ತು, ಈಗಿಲ್ಲ, ಅದಕ್ಕೆ ಕೇಳ್ದೆ ನಾನು.
ಹೇ ಹೇ ನನ್ ಚೇನು!
ಹಾ, ಮನೇಲಿ ಹಾಕೊಂಡ್ ಬಂದಿದ್ರ ಚೈನಾ? ಬಸ್ಸಲ್ಲಿ ಯಾರೋ ಕಳ್ಳರ, ಬಸ್ ಸ್ಟಾಪ್ ಮಾಡು.
ಅಯ್ಯೋ, ಚೇನು, ನನ್ ಚೇನು, ಚೇನು!
ಏ, ಬಸ್ಸಲ್ಲಿ ಯಾರೋ ಕಳ್ಳವನೇ, ಚೈನ್ ಎತ್ಬಿಟ್ಟವ್ನೆ, ಚೈನ್ ಎತ್ಬಿಟ್ಟವ್ನೆ.
ಕಳ್ಳ ಕಳ್ಳ ಯಾರು?
ಏನು ಬಿಡ ಕಳ್ಳ ನೀನು?
ನಾನ್ ಕಳ್ಳನ? ಏಯ್ ಯಾಕ್ರಿ?
ಏಯ್, ನೀನ್ ಯಾಕೆ ಕಳ್ಳ? ಏಯ್, ತೆಗೆ ಚೈನ್, ತೆಗೆ ತೆಗೆ ಚೈನ್.
ಆಯ್ತು ನೋಡ್ಕೊಳ್ರಿ ನೋಡ್ಕೊಳ್ಳಿ. ಹಾ
ಹೌದಾ, ನನ್ನ ಹತ್ರ ಆಟನಾ? ಏಯ್, ದೊಡ್ಡ ಕಳ್ಳ.
ಅಯ್ಯೋ ಏಯ್ ಏಯ್ ಸುಮೀರ, ಏಯ್
ಏಯ್, ಎತ್ತ. ನೋಡ್ರಿ ಎಲ್ಲಿಟ್ಕೊಂಡವನೆ, ಮೂವತ್ತೈದು ವರ್ಷ
ಅಯ್ಯೋ
ಇವನ ಸುಮ್ನೆ ಬಿಡ್ಬೇಡಿ.
ಸರ್ವಿಸ್ ಇರೋ ಕಳ್ಳನ್ ತರ ಅವನೇ.
ಹಾ,
ಏಯ್ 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 ಏಯ್, ಅಮ್ಮನ್ ಹೊಟ್ಟೆಲಿ ಇರ್ಬೇಕಾದ್ರನೆ ಅಮ್ಮನ್ ಊಟ ಕದ್ದು ತಿಂದು ಇಷ್ಟು ದಪ್ಪಗಾಗಿರೋದು ಇವನು.
ಅಯ್ಯೋ
ಏನ್ ನೋಡ್ತಿದೀರ?
ಕಾಮಿಡಿ ಮಾಡ್ತೀಯ? ಕಾಮಿಡಿ.
ಹಾಕ್ರೋ ಎಲ್ಲಾರು, ಹಾಕ್ರೋ.
Thank you so much.
ನಿಮ್ ಸರ ಕದೀತಾನ ಅವನು. ಇಂಥವ್ರನ್ನೆಲ್ಲ ಬಿಡಬಾರ್ದು.
ಒಳ್ಳೇದಾಯ್ತು. ಹಾ, ಓಕೆ.
ಕಾಫಿ ಕುಡಿಯೋಣ ಜೊತೆಲಿ.
ಅಮ್ಮ ಏನಾಯ್ತಮ್ಮ?
ಆ ಕಳ್ಳ ಚೈನ್ ಕದ್ಬಿಟ್ಟಿದ್ದಾನೆ.
ಓ ಕಳ್ಳನ ಹೊಡ್ದಾಕ್ರಮ್ಮ ಹೇಳ್ತೀನಿ. ದುಡ್ಡು ಎಲ್ಲಿ ಬಿಸಾಕ್ಬಿಟ್ಟ ನನ್ ಮಗ.
ಅಯ್ಯೋ ಮೇಡಮ್, ಹುಷಾರಿಲ್ವಾ?
ಯಾಕೆ?
ಅಲ್ಲ, ನೀವು ಟಿಫನ್ಗೆ ಇಡ್ಲಿ ಸಾಂಬಾರ್, ದೋಸೆ, ಸೆಟ್ ದೋಸೆ, ಮಸಾಲೆ ದೋಸೆ ಏನಾದ್ರು ಆರ್ಡರ್ ಮಾಡ್ತೀರಾ ಅನ್ಕೊಂಡ್ರೆ ಇದೇನ್ ಮೇಡಮ್ ಬನ್ನು?
ಇದು ಬನ್ನಲ್ಲ, ಬರ್ಗರ್.
ಆ ಹಂಗಂದ್ರೆ
ಅಮೇರಿಕನ್ ಸ್ನ್ಯಾಕ್, ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ.
ಆ ಆ.
ಬರ್ಗರ್ ಅಂದ್ರೆ ಗೊತ್ತಿಲ್ಲ, ಹುಡುಗಿರ್ ಜೊತೆ ಕಾಫಿ ಶಾಪ್ ಬಂದಿಯಾನೆ ಕಂಟ್ರಿ ಬ್ರೂಟ್. ಥೂ.
ಆಫ್ಟರ್ ಆಲ್ ಒಂದು ಬರ್ಗರ್ ಅಂದ್ರೆ ಗೊತ್ತಿಲ್ವಾ ಇವ್ರಿಗೆ?
ಏನ್ ಮಾಡೋದ್, ಹಳ್ಳಿಯಿಂದ ಬಂದ್ಬಿಡ್ತಾರೆ.
ಹ್ಮ್ ಆಮೇಲೆ ಯಾಕೇನು ಮಾತಾಡ್ತಾ ಇಲ್ಲ?
ಮೇಡಮ್, ನಿಮ್ಮನ್ನ ನೋಡ್ತಾ ಇದ್ರೆ ಮಾತಾಡಕ್ ಮನ್ಸೇ ಬರೋದಿಲ್ಲ ಮೇಡಮ್.
ಹ್ಮ್ ಯಾಕೆ ಅಷ್ಟ್ ಕೆಟ್ಟದಾಗಿದ್ದೀನಾ?
ಅಯ್ಯೋ ಇಲ್ಲ ಮೇಡಮ್, ನೀವು ನೋಡಕ್ಕೆ ತುಂಬಾ ಸುಂದರವಾಗಿದ್ದೀರಾ, ಅದಕ್ಕೆ. ನೀವು ನಕ್ಕಿದ್ರೆ ಇನ್ನೂ ಚೆನ್ನಾಗಿ ಕಾಣ್ತೀರಾ ನೋಡಿ.
ಒಂದ್ ಬ್ರೆಡ್ ಸ್ಯಾಂಡ್ವಿಚ್ ಮತ್ತೆ ಒಂದ್ ರೋಲ್ಸ್. ಸಾಕ್ ಹೊಗಳಿದ್ದು.
ನೋಡಿ, ನೀವು ಮಾತಾಡ್ತಿದ್ರೆ ಕೇಳ್ತಾನೇ ಇರ್ಬೇಕು ಅನ್ಸುತ್ತೆ ನನಗೆ ನಿಜವಾಗ್ಲು ಮೇಡಮ್.
ಏಯ್, ನಮ್ಮಪ್ಪ ಮುಂದಿನ ವಾರ ನನ್ಗೆ ಇಂಪೋರ್ಟೆಡ್ ಬೈಕ್ ಕೊಡಿಸ್ತಾರೆ ಕಣೆ.
ಹೇ, ಏನ್ ಹಾಗ್ ನೋಡ್ತಾ ಇದ್ಯಾ?
ಏನಿಲ್ಲ ಮೇಡಮ್.
ಸರಿ, ಕಾಫಿ ಕೊಡಿ.
ಅಯ್ಯೋ, ಇದೇನ್ ಮೇಡಮ್ ಇಷ್ಟೊಂದು ತಣ್ಣಗಿದೆ ಇದು? ಏ ಏ ಸಪ್ಲೈಯರ್ ಸಪ್ಲೈಯರ್,
ಇದು ಕೋಲ್ಡ್ ಕಾಫಿ.
ಕೋಲ್ಡಾ ಅಂದ್ರೆ ತಣ್ಣಗಿರೋ ಕಾಫಿನಾ ಮೇಡಮ್?
ಹ್ಮ್ ಹೌದು,
ಕಾಫಿ ಅಂದ್ರೆ ಬಿಸಿ ಇರ್ಬೇಕು, ಹೊಗೆ ಹೋಗ್ತಾ ಇರ್ಬೇಕು, ಉಫ್ ಅಂತ ಮಾಡಿ ಸರ್ರ ಅಂತ ಕುಡಿದ್ರೆ ಕಿಕ್ ಹೊಡಿಬೇಕು ಮೇಡಮ್, ಹಾಗಿರ್ಬೇಕು ಕಾಫಿ.
ಕಾಕ ಅಂಗಡಿಗೆ ಹೋಗೋರೆಲ್ಲ ಕಾಫಿ ಶಾಪಿಗೆ ಬಂದ್ರೆ ಹೀಗೆ ಆಗೋದು.
ಅದು ನಿಜಾನೇ.
ಮಕ್ಕ ಮಾಡ್ತಾವನಲ್ಲ. ಒಂದ್ ನಿಮಿಷ, ಬಾತ್ರೂಮ್ಗೆ ಹೋಗಿ ಬಂದ್ಬಿಡ್ತೀನಿ.
ಹ್ಮ್ ಎಲ್ಲರೂ ನಿನ್ ತರನೇ ಸ್ಮಾರ್ಟ್ ಆಗಿ ಎಜುಕೇಟೆಡ್ ಆಗಿರ್ತಾರಾ?
Never, no chance.
hmm
Hey, what man, what are you doing?
sorry Sorry,
Can't you see? Are you a blind? Go. ಹಳ್ಳಿ ಗುಗ್ಗು ಅಂತ ಪ್ರೂವ್ ಮಾಡ್ಬಿಟ್ಟ.
ಹ್ಮ್
ಬೆಂಗಳೂರು ಸರಿ ಇಲ್ಲ ಮೇಡಮ್,
ಯಾಕೆ?
ಸ್ಪೈಡರ್ ಮ್ಯಾನ್ ತ್ರೀ ಫಿಲಮ್ಗೆ ಹೋಗೋಣ.
ಎಲ್ಲ ಪಕ್ಕ ಫೋರ್ ಟ್ವೆಂಟಿಗಳೇ, ಬೇಜಾರಾಗುತ್ತೆ ನೋಡಿ. ತಣ್ಣಗಿರೋ ಕಾಫಿ ಕೊಟ್ಟಿದ್ದಾರೆ, ಅದಕ್ಕೂ ದುಡ್ಡು ಕೊಡ್ಬೇಕು ಮೇಡಮ್.
ತುಂಬಾ ಚೆನ್ನಾಗಿದೆಯಂತೆ ಮೂವಿ.
ಹಳ್ಳಿಲಿ ಅಂಬ್ಲಿ ಕುಡಿದ್ರು ಸುಖ ಇದೆ ಮೇಡಮ್.
ಎರಡು ಟಿಕೆಟ್ ಬುಕ್ ಮಾಡಿ.
ಇದನ್ನ ಒಂದೇ ಸಲ ಕುಡಿದು ಬಿಡ್ತೀನಿ ಮೇಡಮ್ ನಾನು.
ಏನ್ ಮಾತ್ ಮಾತ್ಕು ಮೇಡಮ್ ಮೇಡಮ್ ಅಂತಿರ್ತೀರಾ? ನಾನೇನ್ ಆಂಟಿನಾ ಅಜ್ಜಿನಾ?
ಇಲ್ಲ ಕಣೆ, ನೀನು ರುಕ್ಕು ಅಂತ ಕರಿ ಅಂತ ಹೇಳಿ ಅಂತ ಕಾಯ್ತಿದ್ದೆ ಕಣೆ ನಾನು.
ಕೃಷ್ಣ,
ಐನೂರು ರೂಪಾಯಿ ನಾನೇ ಕೊಡ್ತೀನಿ ನೋಡು. ನಿನ್ ಚೈನು ನಾನೇ ಹುಡುಕೊಟ್ಟೆ, ಈಗ ಬಿಲ್ಲು ನಾನೇ ಕೊಡ್ತೀನಿ. ಹ, ಐನೂರು, ನೂರು ರೂಪಾಯಿ ಟಿಪ್ಸು.
ನೂರು ರೂಪಾಯಿ ಟಿಪ್ಸಾ?
ಹೌದೌದು, ಮಜಾ ಮಾಡ್ಲಿ ಮಜಾ ಮಾಡ್ಲಿ.
Let's go.
ಹೋಣ.
ಓಕೆ ಬಾ.
ಓಕೆ.
Oh my God, purse ಕಾಣಿಸ್ತಾ ಇಲ್ಲ.
hmm
ಪರ್ಸಿಲ್ಲ ಅಂದ್ರೆ ನನ್ನನ್ ಯಾಕೋ ಕರ್ಕೊಂಬಂದೆ? ಇಡಿಯಟ್. ಇವನ್ ಜೊತೆ ಬರೋ ಬದಲು ವಿಕ್ಕಿ ಜೊತೆ ಹೋಗಿದ್ರೆ ಫುಲ್ ಡೇ ಎಂಜಾಯ್ ಮಾಡ್ಬೋದಿತ್ತು.
ಏ ನಂದಿನಿ, ನಂದಿನಿ ನಿಂತ್ಕೋ. ಎಲ್ಲೋಯ್ತು?
ಲೇ ಮೇಕೆಗಡ್ಡ, ಟಸು ಪುಸು ಅಂತ ಇಂಗ್ಲಿಷಲ್ಲಿ ಮಾತಾಡಿ ಹೋಟ್ಲಿಗೆ ಹುಡುಗಿನ ಕರ್ಕೊಂಬಂದ್ರೆ ಸಾಲಲ್ಲ ಕಣ. ಪರ್ಸಲ್ ದುಡ್ಡು ತರದ್ ಕಲಿಯಲ್ಲೇ, you country brute.
ಹ್ಮ್,
ತಗೊಳ್ಳೋ ಪರ್ಸ್ನ, ಸ್ವಲ್ಪ ಜೋಪಾನವಾಗಿ ಇಟ್ಕೊಳ್ಳೋ. ತಗೋ ತಗೋ.
ಇದು ನನ್ ಪರ್ಸು.
ಅಲ್ಲೇ ಕಡೆ ಅದೇ ಅವಳ ಹೆಂಗ್ಸು ಮೊಣಕಾಲ್ ಹಾಕೊಂಡ್ ಕೂತ್ಬಿಟ್ಲು.
ಛೇ. ಹ್ಮ್
ಅಲ್ಲೇ ಕಡೆ ಮೆತ್ತಿಗೆ.
ಆಯ್ತಾಯ್ತು, ನೂರೈವತ್ತು ಗ್ರಾಮ್ ಚೈನು ಹೋಗಿ ಹೋಗಿ ಬಿಟ್ಬಿಟ್ ಬಂದಿದ್ಯಾ?
ಹ್ಮ್
ನಿನ್ ತಲೆಯಲ್ಲಿ ಜೇಡಿ ಮಣ್ಣು ತುಂಬಿಕೊಂಡಿದ್ಯಾ?
ಏನ್ ಕಲ್ಪತರ ಗ್ರಾಮೀಣ ಬ್ಯಾಂಕ್ ಹಣ ಹಾಕಿಸ್ಕೊಂಡಿದ್ನ ಹೋಗಿ.
ಹ್ಮ್
ಮಾಮ, ಅಯ್ಯೋ ಮಾಮ, ಏಟ್ ಬಿದ್ದ ಮಾಮ?
ಆ ಆ ಬಾರಪ್ಪ.
ನಿಮ್ಮ ಮಾವ.
ಲೇ, ನೀ ನನ್ನ ಅಳಿಯ ಅಲ್ಲ ಕಣ, ನೀ ನನ್ನ ಶತ್ರು. ನಾನ್ ಸೋಯಬ್ ಭಕ್ತರು, ನೀನ್ ವೀರೇಂದ್ರ ಸೆಹ್ವಾಗ್. ನಾಯಿಗಡ್ದೆ ಹೊಡೆಸ್ಬಿಟ್ಟಲ್ಲ.
ಸಾರಿ ಸಾರಿ ಸಾರಿ.
ಅವಮಾನ, ಅವಮಾನ, ನಮ್ ಕಸಬ್ಗೆ ಅವಮಾನ.
ಆಹಾ ಲೇ, ಮಾಡ್ತಿರದೆ ಮನೆ ಹಾಳ್ ಕೆಲ್ಸ, ಅದ್ರಲ್ಲೂ ಬೇರೆ ಅವಮಾನ ಅವಮಾನ ಅವಮಾನ. Sorry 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 sorry.
ಮೈ ಮೇಲೆ ಬಿದ್ದದ ಫುಟ್ಬಾಲ್ ಆಡ್ತೀರನಲ್ಲೇ, ಹೋಗ ಆ ಕಡೆ. ನೀನು
ಆದ್ರೂ ನೀನ್ ಮಾಡಿದ್ ಸರಿ ಇಲ್ಲ ಕಣಪ್ಪ. ನೀನೇ ಆ ಚೈನ್ ಕದ್ದಿದ್ದು ಅಂತ ಅವಳಿಗೇನ್ ಗೊತ್ತಿತ್ತಾ? ಹ್ಮ್ ಹ್ಮ್
ಅವಳು ಗೊತ್ತಿರ್ಲಿಲ್ಲ, ನನಗ್ ಗೊತ್ತಿತ್ತಲ್ಲ ಅತ್ತೆ.
ಹ್ಮ್
ಈ ಕಾಲದಲ್ಲಿ ಭಿಕ್ಷುಕರಿಗೆ ಒಂದ್ ರೂಪಾಯಿ ಹಾಕಕ್ಕೂ ಹಿಂದೆ ಮುಂದೆ ನೋಡ್ತೀವಿ. ಅಂತದ್ರಲ್ಲಿ ಅವತ್ ರಾತ್ರಿ ನನ್ನನ್ನ ಬೈಕಲ್ಲಿ ಕರ್ಕೊಂಡು ಹೋಗಿ ಊಟ ಮಾಡಿಸಿ ಐನೂರು ರೂಪಾಯಿ ಕೊಟ್ಟು ಬಸ್ ಸ್ಟಾಪ್ ವರ್ಗೂ ಬಿಟ್ಟಿದ್ದಾಳೆ. ಅದನ್ನೆಲ್ಲ ಮರೆಯಕ್ಕಾಗುತ್ತಾ? ಅವಳಿಗೆ ಮೋಸ ಮಾಡಕ್ಕಾಗುತ್ತಾ? ಏನ್ ಮಾಮ? ಮಾಮ ಮಾಮ, ಕಳ್ಳಂಗು ನಿಯತ್ತಿರ್ಬೇಕಂತೆ ತಿಳ್ಕೊ.
ಮಾಡ್ಬೇಡಪ್ಪ.
ಹ್ಮ್.
ಹೌದಪ್ಪ, ಆ ನಿಯತ್ತಿದ್ದಕ್ಕೆಪ್ಪ ನಾನ್ ಚೈನ್ ಕದ್ದಿದ್ದು. ಬೆಕ್ಕಿಕ.